ನೀವು ಬರ್ತೀರಿ, ನೀವು ಪೊಲೀಸರು ಬೈತೀರಿ. ಹಂಗಾರೆ ಗೋಲಿ ಹೋಗ್ಬೇಕ ನಾವು? ಪಾಪ ಸಣ್ಣ ವಕೀಲ ಎಲ್ಲಿ ಹೋಗಬೇಕು? ನ್ಯಾಯ ನೋಡ್ರಿ, ನ್ಯಾಯ. ನಾವು ಒಳಗ್ ಹೋಗಿ ಇವ್ರು ಆನರ್ ಅಂತ ಹೇಳ್ತೇವೆ ನಾವು ಅಲ್ಲಿ ಒಳಗ್ ಹೋಗಿ. ಆದ್ರೆ ನಾವು ರೋಡ್ ಮ್ಯಾಗ ಬಂದ ನಮ್ಮ ನ್ಯಾಯ ಕೊಡ್ರಿ ಅಂತ ಪರಿಸ್ಥಿತಿ ಬಂತು. ಅದಕ್ಕೆ ಕಾರಣ ಯಾರು? ನೀಚರು, ಪರಮ ನೀಚರು, ನಾಚಿಕೆಗೆಟ್ಟವರು, ಮಾನಗೆಟ್ಟವರು ಅಂತ ನನಗೆ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕ ನಾವೆಲ್ಲರೂ ಇವತ್ತು ಅಧ್ಯಕ್ಷರು ಇವತ್ತು ಅದನ್ನು ಬಗೆಹರಿಸಲಿ, ಇವತ್ತು ಹಿರಿಯರ ವಕೀಲರು ಕೂಡ ಮಾತಾಡ್ಲಿ. ಇದು ರಾಯಬಾಗ್ ಪೊಲೀಸರು ತನಿಖೆ ಮಾಡೋದು ಬೇಡ. ಯಾಕಂದ್ರೆ ರಾಯಬಾಗ್ ಪೊಲೀಸರ ಬಾಯಿಯನ್ನು ಕಟ್ಟಿ ಹಾಕಿದವರು ಇಲ್ಲೇ ಅದಾರು, ಅವರು ಹೇಳಿ ಈ ಕೇಸನ್ನ ಇದನ್ನ ರಾಯಬಾಗ್ ಪೊಲೀಸರು ತನಿಖೆ ಮಾಡಿಸೋದು ಬೇಡ, ಇದನ್ನ SIT ಮಾಡ್ಲಿ. ತಾನ ಯಾರು ಹಿಡ್ಕೊಂಡ್ ಬರೋಕ್ ಹಿಡ್ಕೊಂಡ್ ಬರ್ತಾರೆ, ಎಲ್ಲ ಕಾಲ್ ಡೀಟೇಲ್ಸ್ ತಗೊಂಡ್ ಬರ್ತಾರೆ. ಹಿಂಗಾಗಿ ನಮ್ಗೇನ ಅದ್ರ ಮ್ಯಾಗ ವಿಶ್ವಾಸ ಐತಿ, SIT ಮಾಡ್ಲಿ. ಅದಕ್ಕೆ ಅಧ್ಯಕ್ಷರು ಏನ್ ಹೇಳ್ತೀನಿ, ಇದನ್ನು ಸ್ಪಷ್ಟಪಡಿಸ್ರಿ, ರಾಯಬಾಗ್ ಪೊಲೀಸರು ತನಿಖೆ ಮಾಡಿಸೋದು ಬೇಡ. ಯಾಕಂದ್ರೆ ಈಗ ಆಲ್ರೆಡಿ ಅದ್ರ ಮೇಲೆ ಪ್ರಭಾವ ಬೀರ್ಯಾರ ಅವ್ರು. ಹಿಂಗಾಗಿ ಪ್ರಭಾವ ಬೀರಿದಕ್ಕಾಗಿ ಅವ್ರು ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕೆ ನಮ್ಗೆ ಗೊತ್ತಿಲ್ಲ ಯಾಕೆ ಅರೆಸ್ಟ್ ಮಾಡಂಗಿಲ್ಲ. ಸ್ಟೇಷನ್ ಬಕೆಟ್ ಹಿಡಿಯವ್ರು ಯಾರು ನಮ್ಗೆ ಗೊತ್ತಿಲ್ಲ, ನೋಡಿದ್ವಲ್ಲ ನಾವು. ಆದ್ರೆ ಈ ವಿಷಯದ ಮುಂದೆ ಬಕೆಟ್ ಇಡ್ಬಾರ್ದು ದಯಮಾಡಿ. ಯಾಕಂದ್ರೆ ಆ ಪಾಪ ನಿಮ್ಗೂ ಹತ್ತತಿ. ಒಂದಿಲ್ಲ ನೀವು ಇತಿಹಾಸ ತನ್ನಾಗ ಸ್ಥಾನ ನಿರ್ಭರ ಆಕತಿ. History repeat itself. ನೀವ್ ಯಾರು ಈ ಕೇಸ್ ಬಕೆಟ್ ಹಿಡಿದಾರಲ್ಲ, ನೀವು ಹಂಗ ಆಗ್ತೀರಿ. ಬರೀ ಮುಂದೆ ಮಾತಾಡ್ರಿ ಅದನ್ನ. ಏನಾಯ್ತು, ಯಾಕೆ ಅದನ್ನ ಬಿಡ್ತೀರಿ, ಯಾರೋ ಕೋಳಿ ಕಟ್ತೀರಿ. ಇಲ್ಲಿ ನಮ್ ನೋಡಿ ಜನ ನಗುವಂಗ ಆಯ್ತಲ್ಲ, ನಾವು ನಗುವಂಗ ಆಯ್ತಲ್ಲ, ನಮ್ಮನ್ನ ನೋಡಿ ಹೋಗೋ ಆಯ್ತಲ್ಲ. ಈಗ ನಾನು ಬರೋ ಮುಂದೆ ಅಂದ್ರು, ಏನ್ರಪ್ಪ ನೀವ ಪೊಲೀಸ್ತಾರಿ, ನೀವ ಹಿಡಿತೀರಿ, ನೀವ ಪ್ರೊಟೆಸ್ಟ್ ಮಾಡ್ತೀರಿ, ನಮ್ದೇನ ತಪ್ಪಪ್ಪ ಅಂತ. ನೋಡ್ರಿ, ನಾವು ಆ ಲೆವೆಲ್ಗೆ ಬಂದಿವಿ. ಯಾರೋ ಒಂದು ಸಣ್ಣ ತಪ್ಪಿಗೆ ನಾವು ಮರ್ಯಾದೆ ಕಳ್ಕೊಬೇಕಾಯ್ತು, ಹೌದಿಲ್ಲ? ಅದಕ್ಕೆ ನಾನು ಹೇಳ್ತೀನಿ ಅಧ್ಯಕ್ಷರೇ, ಇದನ್ನ ತನಿಖೆ ಇವರು ಅರೆಸ್ಟ್ ಮಾಡಂಗಿಲ್ಲ. ಯಾಕೆ ಅರೆಸ್ಟ್ ಮಾಡಂಗಿಲ್ಲ ಅಂತಂದ್ರೆ, ಸತ್ಯ ಬರ್ಬೇಕಾದ್ರೆ ರಾಯಬಾಗ್ ಪೊಲೀಸರು ತನಿಖೆ ಮಾಡಿಸಬಾರದು, ಅದನ್ನ ಸ್ಪೆಷಲ್ ಟೀಮ್ ಕೊಡ್ಲಿ. ಯಾಕಂತಂದ್ರೆ ಇದ್ರೊಳಗ ರಾಜಕೀಯ ಇನ್ವಾಲ್ವ್ ಆಗೈತಿ. ಎರಡು ಮೂರು ಸಲ ಹೋಗಿ ಬಂದು ನಾನು ನೋಡೀನಿ, ಫೋಟೋ ಕಾಪಿ ನೋಡೀನಿ. ಅದಕ್ಕ ಈ ಪ್ರಕರಣವನ್ನ SIT ಹೋಗ್ಲಿ. SIT ನೋಡ್ರಿ, COD CBI ಅಂದ್ರೆ ಮತ್ತೆ ಬೇರೆ, ಅದು ಒಂದು ನಮೂನಿ ಆಗ್ಬಾರ್ದು. ಇದನ್ನ ಸ್ಪೆಷಲ್ ಟೀಮ್ ಕೊಟ್ರೆ ನಾವು ಈ ಇದ್ರೊಳಗ ಆ ಸತ್ತ ಆತ್ಮಕ್ಕ ಒಂದು ಶಾಂತಿ ಸಿಗತ್ತ, ನಾವು ಹೋರಾಟಕ್ಕೆ ಮಾಡಿದ್ರು ಒಂದು ದಂಡಿಗೆ ಹತ್ತತ್ತ. ಆಮೇಲೆ ಇದ್ರೊಳಗ ಸತ್ಯ ಬರುತ್ತೆ, ಯಾರ ಆರೋಪಿಗಳು, ಯಾರು ಅದಾರ, ಎಷ್ಟು ಮಂದಿ ಅದಾರ, ಏನು ಎಲ್ಲ ಸತ್ಯ ಬರ್ಲಿ ಅಂತ ಹೇಳ್ತೀನಿ. ಅದ್ರ ಜೊತೆ ನಮ್ಮ ಅಧ್ಯಕ್ಷರಿಗೆ ಇದ್ರ ಬಗ್ಗೆ ಮಾತಾಡ್ರಿ. ಇನ್ನು ಮುಂದೆ ಯಾವುದೇ ಕಾಲಕ್ಕೂ ಈ ಅರ್ಧ ಮುರ್ಧ ಆಗ್ಬಾರ್ದು. ಅದ್ರ ಬಗ್ಗೆ ಅದೇ ಇನ್ವೆಸ್ಟಿಗೇಟ್ ಮಾಡ್ಲಿ ಅಂತ ಅವ್ರಿಗೆ ನಾನು ಒತ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್.
ಈ ಹತ್ಯೆ RH ಗುಂಡಿ ಸರ್ ಅವರು ಮಾತಾಡಬೇಕು, ದಯಮಾಡಿ.
ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಹಿರಿಯ ನ್ಯಾಯವಾದಿಗಳು ಮತ್ತು ಕಿರಿಯ ನ್ಯಾಯವಾದಿಗಳು ಹೇಳಿದರು. ಈಗ ನಮ್ಮ ನ್ಯಾಯಾಲಯ 1978, 79ರಲ್ಲಿ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಇಂಥ ಪ್ರಕರಣ ನಡೆದಿರುವುದಿಲ್ಲ. ಇದು ಒಂದು ಬಹಳಷ್ಟು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತ, ಸಮಾಜಕ್ಕಾಗಿ ದುಡಿಯುವಂತ ಒಬ್ಬ ವಕೀಲರಿಗೆ ಇಂಥ ಅನ್ಯಾಯ ಆಗ್ತದ ಅಂತಂದ್ರೆ ಇದೊಂದು ಘೋರ ಅಪರಾಧ. ಸುಮಾರು ಒಂದು ವರ್ಷ, ಒಂದು ತಿಂಗಳ 15 ದಿವಸ ಆಯ್ತು. 29/4/2025ರಂದು ನ್ಯಾಯಾಲಯಕ್ಕೆ ತಮ್ಮ ಕರ್ತವ್ಯ ಸಲುವಾಗಿ ಹಿರಿಯ ವಕೀಲರು ಬರ್ತಾ ಇದ್ರು. ಅಂತವರನ್ನ ಅಪಹರಣ ಮಾಡಿ ಹತ್ಯೆ ಮಾಡ್ತಾರಂದ್ರ ಇದು ಬಹಳಷ್ಟು ದುಃಖಕರ ಸಂಗತಿ. ಮತ್ತ ಹತ್ಯೆ ಮಾಡಿದವರಿಗೆ, ಸುಪಾರಿ ಕೊಟ್ಟವ್ರಿಗೂ ಅವ್ರು ಅರೆಸ್ಟ್ ಆಗ್ಬೇಕು ಮತ್ತ ಅವ್ರಿಗೂ ಶಿಕ್ಷೆ ಆಗ್ಬೇಕು. ಮತ್ತ ಇಲ್ಲಿ ನಮ್ಮ ವಕೀಲರ ಸಂಘಕ್ಕ ಒಂದು ಅರ್ಜಿ ಕೊಡ್ತಾರೆ ನೋಡ್ರಿ, ಸುಮ್ ಸುಮ್ಮ ನಮಗೆ ಹೆಸರ ಶಿರ್ಸಿದಾರಂತ ಅರ್ಜಿ ಕೊಡ್ತಾರೋ. ಇಂಥದ ಇದು ನಾಚಿಗೆಡ್ತನ. ಹಿಂಗೆಲ್ಲ ಅರ್ಜಿ ಕೊಡುದು, ವಕೀಲರು ಬೆಂಬಲ ತಗೋದು, ಇದ್ರ ಈ ಕೇಸ್ನಿಂದ ಬಚಾವ್ ಆಗ್ಲಿಕ್ಕೆ ನೋಡುದು, ಹಿಂಗ್ ಮಾಡಬಾರ್ದು. ಈಗಾಗಲೇ ವಕೀಲರು ಹೇಳಿರಲ್ಲ, ಗೋಮುಖ ವ್ಯಾಘ್ರ ಅಂತ. ಮ್ಯಾಗ ನೋಡ್ಲಿಕ್ಕೆ ಆಕರ್ತಾರ, ಹೊರಗ್ ನೋಡ್ರ ಹುಲಿಗುಣ. ಹಿಂಗಿರಬಾರ್ದು. ಅದಕ್ಕ ಈಗ ಉಗಾರಿ ವಕೀಲರು ಹೇಳಿದಂಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ನ ಈ ಕೇಸ್ದಾಗ ನೇಮಿಸರು. ಈ ರಾಯಬಾಗ ಪೊಲೀಸರು ಯಾಕೋ ಕ್ರಮ ತೆಗೆದುಕೊಳ್ಳಿಲ್ಲ. ಅವ್ರ ದುರುದ್ದೇಶ ಈಗ ಗೊತ್ತಾಗ್ತದ. ಅದ ಮಾಡಬಾರ್ದು. ಯಾಕಂದ್ರ ಜೀವ ಎಲ್ಲರಿಗೂ ಅಷ್ಟೇ, ಮತ್ತ ನ್ಯಾಯ ಎಲ್ಲರಿಗೂ ಅಷ್ಟೇ. ಯಾರೇ ಇರ್ಬಾರ, ಎಷ್ಟೇ ದೊಡ್ಡ ವ್ಯಕ್ತಿ ಇರ್ಬಾರ, ಇವತ್ತ ಪ್ರೈಮ್ ಮಿನಿಸ್ಟರ್ ಅವರು, ಮಿನಿಸ್ಟರ್ ಇರ್ಬಾರು, ಯಾರ್ಯಾರು ಬರ, ಈ ನೆಲದ ಕಾನೂನು ಎಲ್ಲರಿಗೂ ಒಂದ, ಸಾಮಾನ್ಯ ಜನರು ಒಂದ, ಇವತ್ತ ಯಾರೇ ಇರ್ಲಿ ಎಲ್ಲರಿಗೂ ಒಂದ. ಅವ್ರನ್ನ ಶೀಘ್ರದಲ್ಲೇ ಅರೆಸ್ಟ್ ಮಾಡಬೇಕು ಮತ್ತ ಅವ್ರಿಗೆ ಶಿಕ್ಷಾ ಒದಗಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಕೀಲರ ಆದ ಸಂತೋಷ್ ಇವರ ಅಪಹರಣವಾಗಿ ತಾರೀಖ 29ರಂದು ಹತ್ಯೆಯಾಗಿದೆ. ಈ ವಿಷಯ ಒಂದು ವಾರದಿಂದನೇ ಎಲ್ಲರಿಗೂ ಗುರುತಾಗ್ಬಿಟ್ಟಿದೆ. ಇಲ್ಲಿವರೆಗೆ ಯಾರು ಹತ್ಯೆ ಮಾಡಿದರು ಅನ್ನೋದು ಒಂದು ತಿಂಗಳವರೆಗೆ ಒಂದು ಸಣ್ಣ ಸುಳಿವು ಸಿಗ್ಲಿಲ್ಲ. ಈಗ ಸುಳಿವು ಸಿಕ್ಕ ಐದಾರು ದಿವಸ ಆಗಿದೆ. ಆದ್ರೆ ಇಲ್ಲಿವರೆಗೆ ಕೆಲವೊಂದು ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ. ಅದ್ರ ಸಲುವಾಗಿ ನಾವು ಇಲ್ಲಿ ಸ್ಟ್ರೈಕ್ ಮಾಡಿದ್ದೀವಿ. ಮತ್ತೊಂದು ವಿಷಯ, ನಮ್ಮ ವಕೀಲರು ಹೇಳಿದ್ರು, ನಾವು ಶಿರಗಾಂವಲ್ಲಿ ಸುಮಾರು ಒಂದು 25 ಜನ ನಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಹೋಗಿದ್ದೀವಿ ಹರಿಗೇರಿಗೆ. ಯಾಕೆ ಹೋಗಿದ್ದೀವಿ ಅಂದ್ರೆ, ನಮ್ಮ ಜೊತೆ ಇದ್ದಂತ ನಮ್ಮ ಕಲೀಗ್ ಅಪಾರ ಅವ್ರ ಮೇಲೆ ಅಪಾರ ನಂಬಿಕೆ. ಅವ್ರು ನಮ್ಮೆಲ್ಲ ಏನ್ ಹೇಳಿದ್ರು ಅಂದ್ರೆ, ಸಂತೋಷ್ ಹೆಸರಲ್ಲಿ ಒಂದು ನನ್ನ ಇರ್ತಕ್ಕ ಕೆಲವೊಂದು ವಿಷಯ ಹೇಳಿದ್ರು. ನಮ್ಮ ಕೋರ್ಟ್ದಲ್ಲಿ ಎಲ್ಲ ಈ ಸಂಶಯ ಬರಕ್ತಾನ ಏನಂದ್ರು ಶಿರ್ಗಾಂವ್ ವಕೀಲರು, ಇಲ್ಲೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅದಾರೆ ಹೊರಗೇರಿಗೆ ಹೋಗಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂದ SP ಅವರಿಗೆ, DYSP ಅವರಿಗೆ ಪ್ರೆಷರ್ ತಂದ ಇದು ನ್ಯಾಯಸಮ್ಮತವಾಗಿ ಇದು ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಕೇಳ್ಕೊಳ್ಳಿಕ್ ಹೋಗಿದ್ದೆ ಅವ್ರ ಹತ್ರ. ಹೋದ್ಮೇಲೆ ಅವರು ಹತ್ತನಿಗೆ ಮೀಟಿಂಗ್ ಮಾಡಿ DYSPಗೆ ಹೇಳಿದ್ರು, SP ಸಾಹೇಬ್ರಿಗೆ ಹೇಳಿದ್ರು. ಆ ಪ್ರಕಾರ ಇನ್ವೆಸ್ಟಿಗೇಷನ್ ನಡೀತಾ ಇತ್ತು. ಆದ್ರೆ ಅದೊಂದಲ್ಲ, ನಿಮ್ಗೆಲ್ಲರೂ ಹೇಳ್ತೀನಿ, ನಾವೆಲ್ಲ ಇಲ್ಲೆಲ್ಲ ಭಾರತೀಯರು ನಂಬಿಕೆ ಆದಂತದ್ದು ಏನಂದ್ರೆ ಎಲ್ಲರೂ ನಾವು ದೇವ್ರ ಮೇಲೆ ಭಾರಿ ಭಕ್ತರು. ಅವ್ರು ಕೆಲವೊಂದು ನ್ಯಾಯವಾದಿಗಳು ಹೋಗಿ ನಮ್ ಬ್ಯಾಕ್ವರ್ಡ್ ಲಕ್ಕವನ್ ಬಂಡರು ಮುಟ್ರು. ಅವಾಗೂ ನಾವು ಬಹಳ ನಂಬಿದ್ವಿ ಇವ್ರು ಮಾಡಿಲ್ಲ ಅಂತ. ನಾವೊಂದು ಅಪಾರ ನಂಬಿಕೆ ಇಟ್ಕೊಂಡು ಅವ್ರ ಹತ್ರ ಹೋಗಿದ್ವಿ. ಅವ್ರಿಗೆ ಅವ್ರ ಜೊತೆ ಇರೋದ್ರಿಂದ ಅವ್ರ ಜೊತೆ ಹೋಗ್ಲೇಬೇಕಾಯ್ತು ನಾವು. ಕೆಲವೊಂದು ಅಂಜನದಾಗ ಹೋಗಿ ನೋಡಿದ್ವಿ, ಇಲ್ಲೇ ಅದಾರ ಅಂತ ಹೇಳಿದ್ರು. ಕೆಲವರು ದೇವ್ರು ಹೇಳಿದ್ರು ಒಂದು ವಾರದಾಗ ಬರ್ತಾನಂತ ಹೇಳಿದ್ರು. ಹಿಂಗಾಗಿ ಶಿರ್ಗಾಂವ್ ವಕೀಲರ ಸಲುವಾಗಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ 2-3 ಸಲ ಮಾತಾಡ್ರು, ಸರ್ ನೀವು SP ಅವ್ರಿಗೆ ಹೇಳ್ರಿ, ಅದು ಇನ್ವೆಸ್ಟಿಗೇಷನ್ ಆಗ್ಬೇಕು, ಯಾರು ಮಾಡಿದಾರೋ ತನಿಖೆ ಹೊರಗೆ ಬರ್ಬೇಕಂತ ಬಹಳ ಪ್ರಯತ್ನ ಮಾಡಿದ್ರು. ಹೀಗಾಗಿ ಯಾರು ಮಾಡಿದಾರಂತ ಎಲ್ಲರಿಗೂ ಗೊತ್ತಾಗಿದೆ. ಸಂತೋಷ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಅವ್ರ ಮನೆಯವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಯಾರು ಅನ್ಯಾಯ ಮಾಡಿದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ಆಗುವವರೆಗೆ ನಾವೆಲ್ಲರೂ ಹೋರಾಟ ಮಾಡುವಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಂತೋಷ್ ಪಾಟೀಲ್ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಈ ಒಂದು ಘಟನೆಯಾಗಿ ಸುಮಾರು 1.5 ತಿಂಗಳಾಗಿರ್ತದೆ. ಅದೇ ರೀತಿಯಾಗಿ ಆ ಒಂದು ಸಂದರ್ಭದಲ್ಲಿ, ಈ ಒಂದು ಹತ್ಯೆಯಾದ ಸಂದರ್ಭದಲ್ಲಿ ಅಥವಾ ಅಪಹರಣ ಆದ ಸಂದರ್ಭದಲ್ಲಿ ನಮ್ಮ ವಕೀಲರ ಸಂಘದಲ್ಲಿ ವಾತಾವರಣ ತರ ಐತೆ. ಯಾಕಂತಂದ್ರೆ ಇದರಲ್ಲಿ ಏನು ನಮ್ಗೆ ಯಾರಿಗೂ ದೋಷಿಲ್ಲ. ನಮಗಾಯ್ತು, ಇಟಿ ವಕೀಲರಿಗೆ ಆಯ್ತು, VS Poojary ಆಯ್ತು, ರೆಂಟೆ ವಕೀಲರು, ಎಲ್ಲ ಹಿರಿಯ ವಕೀಲರಿಗೆ ಇದರಲ್ಲಿ ಯಾವುದೂ ಉದ್ದೇಶಪೂರ್ವಕವಾಗಿ ಏನಿಲ್ಲ. ಯಾಕಂತಂದ್ರೆ ಇಲ್ಲಿ ಪ್ರತಿಯಾಗಿ ಅರ್ಜಿ ಕೊಟ್ಟಂತ ವ್ಯಕ್ತಿ ವಕೀಲರಾಗಿರೋದ್ರಿಂದ ಅವರು ನಮ್ಗೆ ಅನ್ಯಾಯ ಆಯ್ತು, ನನ್ನ ಹೆಸರು ಸುಳ್ಳು ಹಾಕಿರು ಅಂತಂದಾಗ ನಾವು ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡುವುದು ನಮ್ಮ ಧರ್ಮ, ಈ ವಕೀಲ ಸಂಘದ ಧರ್ಮ ಇರೋದ್ರಿಂದ ನಾವು ಅದನ್ನು ಕೂಡ ಒಂದಿವ್ಸ ಬೈಕೌಟ್ ಮಾಡಿದೀವಿ. ಸತ್ಯಾಸತ್ಯತೆ ಕಂಡು ಬರುವವರೆಗೂ ಕೂಡ ನಮ್ಗೆ ಯಾರಿಗೂ ಸಹಿತ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಆ ಸಮಯದಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಭೇಟಿಯಾಗಿ, ಸರ್ ನಿಷ್ಪಕ್ಷವಾಗಿ ತನಿಖೆ ಆಗಬೇಕು, ಈ ಉದ್ದೇಶ ಬಿಟ್ರೆ ಯಾವುದೂ ವಕೀಲರನ್ನ ತಾವು ಸೇವ್ ಮಾಡ್ರಿ ಅಥವಾ ಅವ್ರಿಗೆ ಹೆಲ್ಪ್ ಮಾಡ್ರಿ, ಅವ್ರಿಗೆ ದುಡ್ಡು ಕೊಡ್ರಿ ಅನ್ನೋ ಉದ್ದೇಶನ ಯಾವ ವಕೀಲರಿಗೂ ಯಾವ ಪೊಲೀಸ್ ಅಧಿಕಾರಿ ಮಾತ್ರ ಮತ್ತೆ ಯಾವ ವ್ಯಕ್ತಿ ಮುಂದೆ ನಾವು ಮಾತಾಡಕ್ ಹೋಗಿಲ್ಲ. ನಮ್ಮ ಉದ್ದೇಶ ಇಷ್ಟ ಐತಲ್ಲ ಸರ್, ಯಾರಿಗೂ ಅನ್ಯಾಯ ಆಗ್ಬಾರ್ದು, ತನಿಖೆ ಕರೆಕ್ಟ್ ಆಗ್ಬೇಕು ಅಂತ ಇಷ್ಟ ಉದ್ದೇಶ. ಆದ್ರ ಇಲ್ಲಿ ಯಾರ ಬಕೆಟ್ ಇಡ್ತಾರೋ ಅದು ಇಡ್ತಾರೋ ಇದು ಅದೇ ಶಿರಗಾಂವ್ ವಕೀಲ ನನ್ನ ಜೀವನದಾಗ ಸಾಯೋರಿಗೆ ಬಕೆಟ್ ಇಡೋ ಕೆಲಸ ಮಾಡಂಗಿಲ್ಲ. ಎಂದೂ ಶಿರಗಾಂವ್ ವಕೀಲ ಬಕೆಟ್ ಇಡುವಂತ ಕೆಲಸ ಮಾಡಂಗಿಲ್ಲ. ಜಿಲ್ಲಾ ಮಂತ್ರಿಗಳಿಗೆ ಭೇಟಾಗಿತ್ತಂದ್ರೆ ಏನು ಮಾತಾಡಿದ್ರು ಅವತ್ತು?
ನಾವೆಲ್ಲ 30 ಜನ ಅಡ್ವೊಕೇಟ್ ಹೋಗಿದ್ವಿ. ಏನ್ ಮಾತಾಡ್ತೀವಿ ಅಂತ ಜಿಲ್ಲಾ ಮಂತ್ರಿ ಸರ್ ಸಹಕಾರ ಮತ್ತಿದು ಈ ತರ ಒಂದು ಸೂಕ್ಷ್ಮ ಪ್ರಕರಣದ, ಈ ಪ್ರಕರಣದ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು ಮತ್ತೆ ಯಾರು ನಿಜವಾದ ಆರೋಪಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರು ಬೇಗ ಅರೆಸ್ಟ್ ಮಾಡ್ಬೇಕು, ಈ ಕುರಿತು ತನಿಖೆ ಆಗ್ಬೇಕು, ತಾವು SP ಅವ್ರಲ್ಲಿ ಮಾತಾಡ್ರಿ ಅಂತ ನಾವು ಮನವಿ ಮಾಡ್ಕೊಂಡಿವಿ. ಅದರ್ವೈಸ್ ಈ ವ್ಯಕ್ತಿನ ವಕೀಲ ಉಳಿಸ್ರಿ, ಮತ್ತೊಬ್ಬ ವ್ಯಕ್ತಿನ ಉಳಿಸ್ರಿ, ಅಥವಾ ಅವ್ರ ಮೇಲೆ ಆಕ್ಷನ್ ತಗೋರಿ, ಇದು ನಾವು ಯಾರಿಗೂ ಹೇಳಂಗಿಲ್ಲ. ಬಕೆಟ್ ಹಿಡೋ ಕೆಲಸ ಮಾಡಂಗಿಲ್ಲ, ಮಾಡಿಲ್ಲ, ಮುಂದೂ ಮಾಡಂಗಿಲ್ಲ, ಮಾಡೋ ಅವಶ್ಯಕತೆ ನಮಗಿಲ್ಲ. ಬಟ್ ನಾವು ಒಂದ್ ದಂಡಿನ ಬೆನ್ನ ಹತ್ತೀವಪ್ಪ ಅಂತಂದ್ರೆ ಯಾವಾಗೂ ಕೂಡ ನಾವು ಅದು ಇಟಿ ವಕೀಲ ಆಯ್ತು, ನಾವು ಒಂದ್ ದಂಡಿಗೆ ಬೆನ್ನ ಹತ್ತಿಪ್ಪ, ಎಂಟು ವಕೀಲ ಆಯ್ತು, ಅದನ್ನೊಂದು ದಂಡಿಗೆ ಹಚ್ಚುವ ಉದ್ದೇಶ ಅಷ್ಟೇ. ಇದ್ರಲ್ಲಿ ಏನು ಕರೆಕ್ಟ್ ಇದೆ ಆಗ್ಲಿಪ್ಪ ಅಂತೇಳಿ. ಆದ್ರೆ ಇದ್ರಲ್ಲಿ ಇಷ್ಟ ಐತಿ, ಯಾರ ಪರವಾಗಿ ಆಯ್ತು, ಇವ್ರಿಗೆ ಅನ್ಯಾಯ ಆಗೈತಿ, ಇವ್ರಿಗೆ ನಾವು ಉಪಕಾರ ಮಾಡ್ರಿ, ಹೆಲ್ಪ್ ಮಾಡ್ರಿ ಅಂತ ನಾವು ದಯಮಾಡಿ ಎಂದೂ ಹೇಳಕ್ ಹೋಗಿಲ್ಲ, ಸಾಧ್ಯ ಇಲ್ಲ. ಅದಕ್ಕೆ.